ಇವತ್ತೊಂದು ಮೊಟ್ಟೆಯ ಅಡುಗೆ ಮಾಡುವ, ಬ್ರ್ಯಾಂಡ್ ಮಾಡ್ಲಿಕ್ಕೆಲ್ಲ ಬೇಗ ಆಗುವಂತ ಅಡುಗೆಯನ್ನು ಮಾಡಿ ತೋರಿಸುವ ಇವತ್ತು. ಮೊದಲಿಗೆ ಒಂದು ಪಾತ್ರೆ ಇಡುವ, ಒಂದು ಮೂರು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಅಲ್ಲಿ ಯಾವುದು ಕೂಡ ಹಾಕ್ಬೋದು. ಇಲ್ಲಿ ಎರಡು ಈರುಳ್ಳಿ ಉಂಟು, ಒಂದು ಮೀಡಿಯಂ ಸೈಜ್ ಇದು. ಕರಿಬೇವಿನ ಸೊಪ್ಪು ಸ್ವಲ್ಪ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ, ಒಂದು ಹಸಿ ಮೆಣಸು ಉಂಟು, ಅದು ತುಂಬಾ ಖಾರ ಉಂಟು, ಅದಕ್ಕೆ ಚಿಕ್ಕ ಒಂದು ತಕೊಂಡದ್ದು ನಾನು. ಅದು ಗಾಂಧಾರಿ ಮೆಣಸು ಉಂಟಲ್ಲ ಅದು. ಖಾರ ಇಲ್ಲ ಇದ್ರೆ ನಿಮ್ಗೆ ಎರಡು ಕೂಡ ಹಸಿ ಮೆಣಸು ಹಾಕ್ಬೋದು. ಚಕ್ಕೆ, ಲವಂಗ, ಮುಗ್ಗು, ಏಲಕ್ಕಿ ಸ್ವಲ್ಪ ಕಲ್ಲರ್ ಬರುವವರೆಗೂ ಫ್ರೈ ಮಾಡಿದ್ರೆ ಆಯ್ತು. ಎರಡು ಟೊಮೆಟೊವನ್ನು ಗ್ರೈಂಡ್ ಮಾಡಿ ತಂದೇನೆ ಸ್ವಲ್ಪ, ನೋಡಿ ಈ ರೀತಿ. ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ತುಂಡು ಮಾಡಿ ಕೂಡ ಹಾಕ್ಬೋದು, ಚಿಕ್ಕ ಚಿಕ್ಕ ತುಂಡು ಮಾಡಬೇಕು ಮಾತ್ರ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ, ಸ್ವಲ್ಪ ಅರಶಿನ ಹುಡಿ ಹಾಕುವ, ಒಂದು ಅರ್ಧ ಚಮಚ ಹಾಕುವ. ಇದರಲ್ಲಿ ಮೆಣಸಿನ ಹುಡಿ ಉಂಟು, ಇದರಲ್ಲಿ ಐದು ಚಮಚ ಆಗುವಷ್ಟು ಉಂಟು. ಇದು ಖಾರ ಇಲ್ಲ, ಅದಕ್ಕೆ ಐದು ಚಮಚ ತಕೊಂಡದ್ದು. ಖಾರ ಇದ್ರೆ ಸ್ವಲ್ಪ ತಕೊಳ್ಳಿ. ಇದು ನಾವೇ ಮನೆಯಲ್ಲಿ ಮಾಡಿದ ಮೆಣಸಿನ ಹುಡಿ ನೋಡಿ, ಕಲರ್ ಚಂದ ಬರ್ತದೆ. ಮತ್ತೆ ಅರ್ಧ ಚಮಚ ಜೀರಿಗೆ ಹುಡಿ, ಒಂದು ಚಮಚ ಕೊತ್ತಂಬರಿ ಹುಡಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕುವ. ಚಂದ ಮಾಡಿ ಕುದಿ ಬಂದ ಮೇಲೆ ಒಂದೊಂದೇ ಮೊಟ್ಟೆ ಹಾಕಿದ್ರೆ ಆಯ್ತು. ಒಂದು ಎರಡು ನಿಮಿಷ ಮುಚ್ಚಿಡುವ, ಕಡಿಮೆ ಉರಿಯಲ್ಲಿ ಬೇಯಬೇಕು. ಇದನ್ನು ಮೆಲ್ಲ ಮಗುಚಿ ಹಾಕ್ಬೇಕು. ಇನ್ನು ಈಗ ಮಗುಚಿ ಹಾಕಿದ್ರೆ ನಮ್ಗೆ ಇಡೀ ಇಡೀ ತಿನ್ಲಿಕ್ಕೆ ಸಿಗ್ತದೆ. ಮೊಟ್ಟೆ ರೆಸಿಪಿ ರೆಡಿ ಆಯ್ತು ನೋಡಿ. ಅರ್ಜೆಂಟಿಗೆ ನಾವೀಗೆ ಮಾಡುದು. ಇನ್ನು ಗಸಿ ಸಹ ಉಂಟು, ಮೊಟ್ಟೆ ಕೂಡ ತಿನ್ಲಿಕ್ಕೆ ಸಿಗ್ತದೆ. ನಿಮಗೆ ಉಪ್ಪು ಕಡಿಮೆ ಆದ್ರೆ ಸ್ವಲ್ಪ ಹಾಕೊಳ್ಳಿ, ಮತ್ತೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕ್ಬೋದು. ಮೊಟ್ಟೆ ರೆಸಿಪಿ ನಿಮ್ಗೆ ಅರ್ಜೆಂಟಿಗೆ ಈ ರೀತಿ ಮಾಡ್ಬೋದು ನೋಡಿ. ಟಿಫಿನ್ಗೆಲ್ಲ ಬೆಳಿಗ್ಗೆ ಬೇಕಾಗಿದೆ ಅಲ್ಲ ಮಕ್ಕಳಿಗೆಲ್ಲ, ಇದೇ ರೀತಿ ಮಾಡಿಕೊಡಿ.